ಆಟೋ ಚಾಲಕ ಹಾಗೂ ಮಾಲೀಕ ಸಂಘದವರು ದಿನವಿಡೀ ಓಡಾಡಿದರೂ ಎಫ್ಸಿ ಇನ್ಶೂರೆನ್ಸ್ ರಿನೀವಲ್ಗಾಗಿ ಕಾಯ್ದಿರುವ ಬಾರದ ಅಧಿಕಾರಿಗಳ ವಿರುದ್ದ ಇಂದು ಆಟೋ ಚಾಲಕ ಹಾಗೂ ಮಾಲೀಕ ಸಂಘದ ಜಿಲ್ಲಾಧ್ಯಕ್ಷರಾದ ಪ್ರತಾಪ್ ಅವರು ವಾರದಲ್ಲಿ ಎರಡು ದಿನ ಮಾತ್ರ ಮಾಪನ ಸೌಧ ತೆರೆಯುವುದು ಕೆಲಸ ಮಾಡುವುದು ಸೋಮವಾರ ಹಾಗೂ ಗುರುವಾರ ಮಾತ್ರ ಕೆಲಸ ನಡೆಯುವುದು ಎಂದು ಅಧಿಕಾರಿಗಳು ತಿಳಿಸಿದರು ಆದರೆ ಒಂಬತ್ತು ಗಂಟೆಯಿಂದ ಬಂದರೂ ಸಮೇತ ಯಾವ ಅಧಿಕಾರಿಗಳು ನಮ್ಮನ್ನು ಕ್ಯಾರೆ ಎನ್ನುತ್ತಿಲ್ಲ ಎಂದು ಆಟೋ ಚಾಲಕರ ಗೋಳು ಅಧಿಕಾರಿ ಕಾರಿಗೆ ಕೇಳುತ್ತಿಲ್ಲವೆಂದು ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ಆಟೋ ಚಾಲಕ ಹಾಗೂ ಮಾಲೀಕ ಸಂಘದ ಜಿಲ್ಲಾಧ್ಯಕ್ಷರಾದ ಪ್ರತಾಪ್ ಅವರು ತಮ್ಮ ನೋವನ್ನು ತೋಡಿಕೊಂಡರು ತುಮಕೂರು ಜಿಲ್ಲಾಡಳಿತದ ಗಮನಕ್ಕೆ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳ ಗಮನಕ್ಕೆ ಇಲ್ಲಿ ಏನಿದೆ ಕಾನೂನು ಮಾಪನ ಶಾಸ್ತ್ರ ಸಹಾಯಕ ನಿಯಂತ್ರಕರ ಕಚೇರಿ ಇದು ಬೇಕಾಬಿಟ್ಟಿ ಆಗಿದೆ ವಾರಕ್ಕೆ ಎರಡು ದಿನ ಬಾಕಲು ತೆಗಿತೀವಿ ಅಂತಾರೆ ಸೋಮವಾರನೂ ಯಾರೂ ಬಂದಿಲ್ಲ ಹನ್ನೊಂದು ವರೆ ಆಗಿದೆ ಇದುವರೆಗೂ ಯಾರೂ ಬಂದಿಲ್ಲ ಆಟೋದವರು ಬಂದು ಸೋಮಾರನೂ ಸಂಜೆವರೆಗೂ ಕಾದೋಗಿದ್ದಾರೆ ಇವತ್ತು ಬಂದು ಬೆಳಗ್ಗೆಯಿಂದ ಕಾಯ್ತಿದ್ದಾರೆ ಇಲ್ಲಿ ಸರಿಯಾದ ಉತ್ತರ ಯಾರಿಂದಲೂ ಸಿಕ್ತಿಲ್ಲ ಇಲ್ಲಿ ಯಾರೂ ಇಲ್ಲ ಈ ಇಲಾಖೆ ಇದ್ದಿದ್ದೇ ವೇಸ್ಟ್ ಬಂದರೂ ಕೂಡ ಅವ್ರಿಗೆ ಬೇಕಾ ಬಿಟ್ಟು ಅವ್ರು ಹೇಳ್ದಾಗ ಬರಬೇಕು ಅವ್ರು ಹೇಳ್ದಾಗ ಹೋಗಬೇಕು ತುಂಬ ತೊಂದರೆ ಆಗ್ತಾ ಇದೆ ಆಟೋ ಚಾಲಕರಿಗೆ ಮತ್ತು ಸಾರಿಗೆ ಇಲಾಖೆಯಿಂದ ಆಟೋ ಚಾಲಕರ ಮೇಲೆ ದೌರ್ಜನ್ಯ ನಡೆಯುತ್ತೆ ಆರಕ್ಷಕ ಇಲಾಖೆಯಿಂದಲೂ ದೌರ್ಜನ್ಯ ನಡೆಯುತ್ತೆ ಸರಿಯಾದ ಟೈಮಿಗೆ ಅಫ್ ಸಿ ಮಾಡಿಸಿಲ್ಲ ಅಂತ ಸರಿಯಾದ ಟೈಮಿಗೆ ಪರ್ಮನೆಂಟ್ ರಿನುವಲ್ ಮಾಡಿಸಿಲ್ಲ ಅಂತ ಸರಿಯಾದ ಟೈಮಿಗೆ ಟ್ಯಾಕ್ಸ್ ಕಟ್ಟಿಲ್ಲ ಅಂತ ಆದರೆ ಯಾವುದೇ ಸಂಬಂಧಪಟ್ಟ ಇಲಾಖೆಗಳು ಸರಿಯಾದ ರೀತಿಯಲ್ಲಿ ಸ್ಪಂದಿಸ್ತಿಲ್ಲ ಹಾಗಾಗಿ ತಕ್ಷಣ ಇದಕ್ಕೆ ಸಂಬಂಧಪಟ್ಟಂಥ ಮೇಲಧಿಕಾರಿಗಳು ಸೂಕ್ತವಾದ ಕ್ರಮ ತಗೋಬೇಕು ಅಂತ ಹೇಳಿ ಈ ಮೂಲಕ ಒತ್ತಾಯಿಸ್ತಾ ಇದ್ದೀವಿ ಇನ್ನೊಂದು ಅರ್ಧ ಗಂಟೆ ಅಲ್ಲಿ ಹನ್ನೊಂದೂವರೆ ಆಗಿದೆ ಹನ್ನೆರಡು ಗಂಟೆ ಒಳಗೆ ಸಂಬಂಧಪಟ್ಟ ಇಲಾಖೆಯವರು ಇಲ್ಲಿ ಬಂದು ಇದು ಸೂಕ್ತ ಕ್ರಮ ತೊಗೊಳ್ಳಿಲ್ಲ ಅಧಿಕಾರಿಗಳ ಮೇಲೆ ಅಂದರೆ ಇದಕ್ಕೆ ಸಂಬಂಧಪಟ್ಟಂಗೆ ದೊಡ್ಡ ಚಳವಳಿಯನ್ನ ಕಟ್ಟಬೇಕಾಗತ್ತೆ ಮತ್ತೆ ಕಾನೂನು ರೀತಿಯಲ್ಲಿ ನಾವು ದೊಡ್ಡ ಹೋರಾಟವನ್ನ ಮಾಡಬೇಕಾಗತ್ತೆ ಸಂಬಂಧಪಟ್ಟ ಮೇಲ್ ಇಲಾಖೆಗಳಿಗೆ ಜಿಲ್ಲಾ ಮತ್ತು ರಾಜ್ಯ ಮಟ್ಟದ ಇಲಾಖೆಗಳ ಗಮನ ಸೆಳೆದು ಇಲ್ಲಿರ್ತಕ್ಕಂಥ ಅಧಿಕಾರಿಗಳ ಮೇಲೆ ತುರ್ತ ಸರಿಯಾದ ಕ್ರಮ ತಗೊಳ್ಳೋದಕ್ಕೆ ಒತ್ತಾಯ ಮಾಡ್ತಾ ಇದೆ ಮಾಡ್ಸಬೇಕು ಅಂತ ಬಂದೆ ಒಂಬತ್ತುವರೆಗೆ ಬಂದಿಲ್ಲ ನಾನು ಇದುವರೆಗೂ ಬಂದಿಲ್ಲ ಬಂದಿರಲಿಲ್ಲ ಅಭ್ಯಾಸ ಅಂಬತ್ತುವರೆಯಿಂದ ನೀವು ಇಲ್ಲೇ ವೇಟ್ ಮಾಡ್ತೀವಿ ಇವತ್ತುವರೆಯಿಂದ ಇಲ್ಲೇ ವೇಟ್ ಮಾಡ್ತೀವಿ ನಾವು ನೀವ್ ಹೇಳ್ರಿ ಯಾವತ್ತ್ ಬಂದಿದ್ದ ಸರ್ ಸೋಮವಾರ ಬಂದಿದ್ದು ಸೋಮವಾರ ಮಧ್ಯಾಹ್ನ ಮೇಲೆ ಎಲ್ಲಾ ಬೀಗ ಹಾಕಿದ್ರು ಎಲ್ಲ ಕೆಲಸ ಇತ್ತು ಅಂತ ಹೋಗಿರು ಬಂದ್ರೆ ಇವತ್ತು ಇಲ್ಲ ಅಂತವ್ರೆ ತಿರ್ಗಾ ಯಾವತ್ತಂದ್ರೆ ಯಾವತ್ತು ಅಂತ ಹೇಳ್ತಾ ಇಲ್ಲ ಅವರು ನಂಬರ್ ಕೊಡ್ತಾರೆ ನಂಬರ್ ಕೊಡ್ತಾರೆ ಅವ್ರ ನಂಬರ್ ಅವ್ರು ಕೊಡ್ತಾರೆ ಇನ್ನೊಬ್ರು ಅವ್ರಿಗೆ ಫೋನ್ ಮಾಡಿದ್ರೆ ಇನ್ನೊಬ್ರು ಆ ಇನ್ನೊಂದ್ ನಂಬರ್ ಕೊಡ್ತೀನಿ ಅವ್ರಿಗೆ ಮಾತಾಡಿ ಅಂತವ್ರೆ ನಾವು ಸೋಮವಾರ ಸೋಮವಾರ ನೀವು ಯಜಮಾನ್ರ ಸೋಮವಾರ ಬಂದ ಹೋಗಿದ್ದ ತಿರುಗಿ ಇವತ್ತು ಇವತ್ತೊಂಬತ್ತುವರೆಗೆ ಬಂದ್ ಕಾಯ್ತಾಯಿದ್ದು ಒಂದ್ ಅಂದ್ಕಾಯ್ತಿದ್ದು